ನನಗೆ ಮಕ್ಕಳು. Good morning. ಇವತ್ತೊಂದು ಫಂಕ್ಷನಿಗೆ ಹೋಗ್ಲಿಕ್ಕೆ ಉಂಟು. ಫಂಕ್ಷನಿಗೆ ಹೋಗ್ ಹೋಗ್ಲಿಕ್ಕೆ ಉಂಟು. ಹಾಗೆ ರೆಡಿ ಆಗಬೇಕು ಹೊರಡಲಿಕ್ಕೆ. ಹೊರಡುವ ಮೊದಲೊಂದು ಕೆಲಸ ಮಾಡುವ ಅಂತಿದ್ದೇನೆ ಸಣ್ಣದೊಂದು. ನನಗೆ ರಪಕ್ಕ ನಿಮ್ಮ ನೆನಪಾಯಿತು. ನನ್ನ ಹಾಗೆ ಯಾರಿಗಾದರೂ ನನ್ನ ಹಾಗೆ ನನ್ನ ಹಾಗೆ ಯಾರಿಗಾದರೂ ಯೂಸ್ ಆಗ್ಬೋದು ಅಂತ. ಫಂಕ್ಷನ್ಗೆಲ್ಲ ಹೋಗುವಾಗ ನಿಮಗೆ ತಕ್ಷಣಕ್ಕೆ ಗ್ಲೋ ಬರಬೇಕಾದ್ರೆ ಮುಖ ಎಲ್ಲ ಒಂಥರ ಇರ್ತದೆ ನೋಡಿ, ಒಂಥರ ಪಫಿನೆಸ್, ಮತ್ತು ಬಿಸಿಲಿಗೆಲ್ಲ ಜಾಸ್ತಿ ಹೋಗಿದರೆ ಟ್ಯಾನ್ ಎಲ್ಲ ಆಗಿರ್ತದೆ, ಆ, ಒಂಥರ ಸ್ಕಿನ್ ಡಲ್ ಇರ್ತದೆ. ಅಂಥದಕ್ಕೆ ಒಂದು ರಪಕ್ಕ ಒಂದು ಫೇಸ್ ಪ್ಯಾಕ್ ರೆಡಿ ಮಾಡಿ ಫೇಸ್ ಪ್ಯಾಕ್ ಹಾಕ್ಕೊಂಡು ಆಮೇಲೆ ಫಂಕ್ಷನ್ಗೆ ಹೊರಡುವ. ನೋಡಿ, ಈಗ ನಮಗೆ white, black and white colour ನಮಗೆ ಮುಖ್ಯ ಅಲ್ಲ, ಕಪ್ಪು ಬಿಳಿ ಅಂತ. ಮುಖದಲ್ಲಿ ಒಂದು ಕಾಂತಿ ಇರಬೇಕು. ಒಂದು ಒಂದು ಬಟಾಟೆ ತಗೊಂಡಿದ್ದೇನೆ. ನಾವು ಬಟಾಟೆ ಅಂತ ಹೇಳುದು, ಪೊಟಾಟೊ, ಆಲೂಗಡ್ಡೆ. ಒಂದು ಆಲೂಗಡ್ಡೆ ತಗೊಂಡಿದ್ದೇನೆ. ಅದರಲ್ಲಿ ಮಣ್ಣೆಲ್ಲ ಇರ್ತದಲ್ಲ, ಅದಕ್ಕೆ ನಾನು ಚಂದ ಮಾಡಿ ತೊಳಿಬೇಕು ಮೊದಲಿಗೆ. ಇವತ್ತು ಟೀ ಎಲ್ಲ ಕುಡ್ದಾಯ್ತು. ಟೀ ಎಲ್ಲ ಕುಡ್ದಾಗಿ ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಒಂದು ಫೇಸ್ ಪ್ಯಾಕ್ ಹಾಕುವ ಅಂತ ಬಂದೆ. ಬರುವಾಗ ಮೊಬೈಲಲ್ಲಿ ಚಾರ್ಜ್ ಇರಲಿಲ್ಲ. ಹಾಗೆ ಮೊಬೈಲನ್ನು ಚಾರ್ಜಿಗೆ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಆನಂತರ ಒಂದು ಪ್ಯಾಕ್ ಹಾಕುವ ಅಂತ ಬಂದೆ. ಬರುವಾಗ ನಿಮ್ಮ ನೆನಪಾಯಿತು, ಅದಕ್ಕೆ ನಿಮ್ಮದು ಶೇರ್ ಮಾಡುವ ಅಂತ. ಆಲೂಗಡ್ಡೆ ಸಿಪ್ಪೆ ತೊಳೆದು ಸಿಪ್ಪೆ ಎಲ್ಲ ತೆಗಿಬೇಕು. ಹೀಗೆ ಸಿಪ್ಪೆ ಎಲ್ಲ ತೆಗೆದಾದ್ಮೇಲೆ ಆಲೂಗಡ್ಡೆದು ಒಂದು ಜ್ಯೂಸ್ ತಗೊಳ್ಳುವ. ಇದೊಂಥರ ಈ ರೀತಿ ಎಲ್ಲ ಬರ್ತದೆ ನೋಡಿ ಆಲೂಗಡ್ಡೆ, ತುಂಬ ಎಲ್ಲ ಎಲ್ಲ ಇರ್ತದೆ, ಒಂಥರ ಹಳದಿ ಹಳದಿ ಇರ್ತದೆ, ಆ, ಸಿಪ್ಪೆಲ್ಲ ಮೇಲೆ ಎದ್ದೇಳುವ ಹಾಗೆ ಇರ್ತದೆ ನೋಡಿ. ಅಂಥ ಆಲೂಗಡ್ಡೆ ತುಂಬ ಸಿಹಿ ಸಿಹಿ ಇರುದು. ಒಂದು ಒಳ್ಳೆಯದಾಗಿದೆ ನನಗೆ. ಆ ಇದು ಒಳ್ಳೆದುಂಟು ನೋಡಿ. ಈ ರೀತಿ ಇರಬೇಕು ಆಲೂಗಡ್ಡೆ, ಕಾಣ್ತಿದೆಯಾ? ಮತ್ತೆ ಫಂಕ್ಷನ್ ಇರುವಾಗ ಇರುವಾಗ ಪಾರ್ಲರಿಗೆ ಹೋಗ್ಬೇಕು ಅಂತಿಲ್ಲ, ಈ ರೀತಿ ಹೋಮ್ ರೆಮಿಡಿ ಎಲ್ಲ ಮಾಡಿದರೆ ಚೆಂದ ಕಾಣ್ಬೋದು ನಾವು. ಈಗ ಈ ಆಲೂಗಡ್ಡೆದು ಜ್ಯೂಸ್ ತೆಗೀವ. ಕೈಯಲ್ಲೇ ಹಿಂಡಿದ್ರೆ ಬರ್ತದೆ, ಮಿಕ್ಸಿಗೆಲ್ಲ ಹಾಕಬೇಕು ಅಂತಿಲ್ಲ.
ಟೈಟಾಗಿ ಹಿಂಡಬೇಕು ನೋಡಿ, ಇಷ್ಟು ರಸ ಬಂತು, ಧಾರಾಳವಾಗಿ ಸಾಕು ನಮಗೆ. ನೋಡಿ, ಇದು ಪುಂಡಿ ಥರ ಆಗಿದೆ ಹಿಂಡಿದ ಪೆಟ್ಟಲ್ಲಿ. ಇನ್ನು ಈ ಸಿಪ್ಪೆ ಈ ಪುಂಡಿಯನ್ನೆಲ್ಲ ಬಿಸಾಡಬೇಡಿ, ಸೈಡಿಗೆ ಇಟ್ಟಿರಿ. ಇನ್ನೊಮ್ಮೆ ಯಾವಾಗಾದರೂ ತೋರಿಸ್ತೇನೆ ಅದೆಂತಕ್ಕೆ ಯೂಸ್ ಆಗ್ತದೆ ಅಂತ. ಈಗ ಇದಕ್ಕೆ ಕಾಣ್ತಿದೆಯಾ ಮುಲ್ತಾನಿ ಮಿಟ್ಟಿ, ಸ್ವಲ್ಪ ಮುಲ್ತಾನಿ ಮಿಟ್ಟಿ ಹಾಕ್ಕೊಳ್ಳಿ. ನೆಕ್ಸ್ಟ್ ಒಂದು vitamin E, vitamin E tablet. ಇದೊಂದು ಹೊಟ್ಟೆ ಕೂಡ ಆಗುದಿಲ್ಲ ಸರಿಯಾಗಿ. ಇದನ್ನು ಇದಕ್ಕೆ ಹಾಕ್ಕೊಳ್ಳುವ. ಅದು ರಟ್ತದೆ, ಅದಕ್ಕೆ ಕೆಳಗೆ ನೋಡಿ ಹೀಗೆ ರಟ್ತದೆ, ಅದಕ್ಕೆ ಕೆಳಗೆ ಇರ್ತದೆ. ಒಂದು ವಿಟಮಿನ್ ಇ ಟ್ಯಾಬ್ಲೆಟ್ ಕೈಗೆ ಅಂಟ್ತಾ ಉಂಟು. ಈಗ ಇದನ್ನು ಕಲಸುವ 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 ಕಲಸುವ, ಚೆನ್ನಾಗಿ ಕಲಸುವ. ಇದು ವಿಟಮಿನ್ ಇ ಯಾಕೆ ಹಾಕಿದಂದರೆ ಡ್ರೈ ಸ್ಕಿನ್ ಇದ್ದವರಿಗೆ, ಸ್ಕಿನ್ ತುಂಬ ಡ್ರೈ ಆಗಿದ್ದರೆ ಈ ರೀತಿ ವಿಟಮಿನ್ ಇ ಅಥವಾ ಹನಿ ಆ ರೀತಿ ಏನಾದರೂ ಹಾಕ್ಕೊಳ್ಳಿ. ಈಗ ಫಸ್ಟಿಗೆ ಇದು ರೆಡಿ ಆಯಿತು, ಪ್ಯಾಕ್ ರೆಡಿ ಆಯಿತು. ಈಗ ಮುಖ ಚೆನ್ನಾಗಿ ತೊಳ್ಕೊಂಡು ಬರುವ. ಮುಖದಲ್ಲಿ ಉಂಟಲ್ಲ ಡಸ್ಟ್ ಎಲ್ಲ ಇರಬಾರ್ದು, ಚೆಂದ ಮಾಡಿ ತೊಳಿಬೇಕು. ಚಂದ ಮಾಡಿ ಮುಖ ತೊಳಿಬೇಕಲ್ಲ, ಒರೆಸ್ಬೇಕು. ತೊಳೆದಾಯ್ತು.
ಬಟ್ಟೆಯಲ್ಲಿ, ಚಡ್ಡಿ ಬಟ್ಟೆಯಲ್ಲಿ ಮುಖವನ್ನು ಸೋಟು ಹಚ್ಚಬೇಕು.
ಖಾಲಿ ಮುಖ ಮಾತ್ರ ಅಲ್ಲ, ನೀವು ಖಾಲಿ ಮುಖಕ್ಕೆ ಹಚ್ಚಿದ್ರೆ ಉಂಟಲ್ಲ ಅದು ಪೇಂಟ್ ಹೊಡೆದಾಗೆ ಕಾಣ್ತದೆ. ಮೇಲೆ ಬೇರೆ, ಅದು ಗೋಡೆಗೆ ನೋಡಿ ಮೊದಲೆಲ್ಲ ಕೊಡ್ತಿದ್ರು, ಕೆಳಗೆ ಬೇರೆ ಬಾರ್ಡ್ರು, ಹಾಗೆ ಇಲ್ಲಿ ಬೇರೆ ಕಲರ್, ಇಲ್ಲಿ ಬೇರೆ ಕಲರ್. ಅದಕ್ಕೆ ಚೆನ್ನಾಗಿ ಕೈ ಕುತ್ತಿಗೆ ಎಲ್ಲ ತೊಳಿಬೇಕು. ಈಗ ಮುಖ ಎಲ್ಲ ಕ್ಲೀನ್ ಆದ್ಮೇಲೆ ಸ್ವಲ್ಪ ದಪ್ಪ ಮಾಡಿ, ಇಲ್ಲಾದ್ರೆ ಅಂಟುದಿಲ್ಲ.
ತೊಟ್ಟಿಗೆ ಇಪ್ಪಡದ ಟಿವಿ.
ಅಂಟುತ್ತದೆ, ತೆಳು ಇದ್ರೆ ಒಳ್ಳೇದು, ಎಳ್ಕೊಳ್ತದೆ, ಆದ್ರೆ ಎಲ್ಲ ಇಳ್ದು ಹೋಗ್ತದಲ್ಲ, ಅದಕ್ಕೆ ಸ್ವಲ್ಪ, ತುಂಬ ಅಲ್ಲ, ಸ್ವಲ್ಪ ನೋಡಿ ಹೀಗೆ ಚೆನ್ನಾಗಿ ಹಚ್ಕೊಳ್ಳಿ. ಈ ಕಣ್ಣಿನ ಇದು ಉಂಟಲ್ಲ, ಇಲ್ಲಿ ಮೇಯ್ನ್ ಆಗಿ ಹಚ್ಚಬೇಕು.
ಈಗ ತಿಂಗಳಿಗೆ ತಿಂಗಳಿಗೆ ಒಂದು ನಾಲ್ಕೈದು ಫಂಕ್ಷನ್ ಇರ್ತದೆ. ಆಗ ನಾಲ್ಕೈದು ಸಲ ಪಾರ್ಲರಿಗೆ ಹೋದರೆ ಹೇಗೆ? ಪಾರ್ಲರ್ನವ್ರು ನಮಗೆ ಬೈಯುವರು, ಇವಳು ನಮಗೆ ಕಸ್ಟಮರ್ ಬರದಾಗೆ ಮಾಡ್ತಾಳೆ ಅಂತ. ಹಾಗೆಲ್ಲ ಪಾರ್ಲರಲ್ಲಿ ಹೋದರೆ ನಮಗೆ ಸ್ವಲ್ಪ ಮಸಾಜ್ ಸಿಗ್ತದೆ ಅಂತ. ಆದರೆ ಅತಿಯಾದ ಅಮೃತ ಕೂಡ ವಿಷ ಅಲ್ವಾ? ಅತಿಯಾಗಿ ಮಸಾಜ್ ಕೂಡ ಸಿಗಬಾರ್ದು, ಮಾಡಬಾರ್ದು, ಸಿಗಬಾರ್ದು, ಮಾಡಬಾರ್ದು.
ಏಯ್.
ಮತ್ತೆ ನಿಮಗೆ ಈ ಸಾರಿ ಉಡುದಾದ್ರೆ ಬ್ಲೌಸ್ ಬೆನ್ನೆಲ್ಲ ಇರ್ತದಲ್ಲ, ಅಲ್ಲಿಗೆಲ್ಲ ಬಿಸಿಲು ಬೀಳ್ತದಲ್ಲ, ಟ್ಯಾನ್ ಆಗ್ತದೆ ನೋಡಿ. ಕೆಲವರದ್ದು ಬೆನ್ನು ಬೇರೆ ಕಲರ್ ಇರ್ತದೆ, ಮತ್ತೆ ಕೈಯೆಲ್ಲ ಈ ರೀತಿ ಬೇರೆ ಇರ್ತದಲ್ಲ, ಅಂತಗೆ ಹಿಂಗೆ ಟಕ್ಕಿದ್ರೆ ಬೆನ್ನಿಗೆ ಕೂಡ ಹಚ್ಚಿ. ಆಯಿತು, ಒಂದು ಹದಿನೈದು ನಿಮಿಷ ಸಾಕು. ಮತ್ತೆ ಇಲ್ಲದಿದ್ದರೆ ಹದಿನೈದು ನಿಮಿಷ ಅಲ್ಲ ಅಂದರೆ ಸ್ವಲ್ಪ ನಿಮಗೆ ಟೈಟ್ ಬರುವಾಗ ಗೊತ್ತಾಗ್ತದೆ ಸ್ಕಿನ್. ಹಾಗೆ ಟೈಟ್ ಬಂದರೆ ಸಾಕು, ಜಾಸ್ತಿ ಹೊತ್ತು ಕೂಡ ಇಡಬಾರ್ದು. ಈಗ ಡ್ರೈ ಆಗ್ತಾ ಬಂತು ನೋಡಿ. ತುಂಬ ಟೈಟ್ ಬರೋದು ಬೇಡ, ಸ್ವಲ್ಪನೇ ಟೈಟ್ ಬರ್ತಾ ಇರುವಾಗ ಸ್ವಲ್ಪ ನೀರಿಂದ ಹೀಗೆ ಒದ್ದೆ ಮಾಡಿ ನಂತರ ಈ ರೀತಿ ಸರ್ಕ್ಯುಲರ್ ಮೋಷನಲ್ಲಿ ವಾಶ್ ಮಾಡಬೇಕು. ಒಂದು ಕೋಟನ್ ತಗೊಂಡ್ರೆ ಆಗ್ತದೆ. ಸ್ವಲ್ಪ ವೆಟ್ ವೆಟ್ ಮಾಡಿ ಒದ್ದೆ ಮಾಡಿ ಹೀಗೆ. ನೋಡಿ ಹೇಗೆ ಆಯಿತು. ಇನ್ನು ಹೊರಡುವ ಫಂಕ್ಷನಿಗೆ. ಸ್ನಾನ ಮಾಡಲಿಕ್ಕಿದ್ರೆ ಸ್ನಾನ ಮಾಡಿ ಹೊರಡಿ. ಆ, ಮುಖಕ್ಕೆ ಜಾಸ್ತಿ ಫೇಸ್ ವಾಶ್ ಎಲ್ಲ ಹಾಕಲಿಕ್ಕೆ ಹೋಗಬೇಡಿ. ಸ್ವಲ್ಪ ಉಗುರು ಬಿಸಿ ನೀರಲ್ಲಿ ತೊಳಿಬೋದು, ತುಂಬ ಬಿಸಿ ನೀರಲ್ಲಿ ಬೇಡ. ಹಾಗೆಯೇ ಎಂತ ಹಾಕಬೇಕು ಅಂತಿಲ್ಲ, ಸೋಪು ಫೇಸ್ ವಾಶ್. ನೋಡಿ ನೋಡಿ ರಿಸಲ್ಟ್ ಕಾಣ್ತಾ ಇಲ್ವಾ? ಕಾಣ್ತಾ ಇದೆ ಅಲ್ಲ, ಎಂತ ಹೂ ಮಾಡುದು.
ಫೇಸ್ ಪ್ಯಾಕ್ ಹಚ್ಚಿ ಆಯಿತು, ಮುಖ ತೊಳೆದಾಯ್ತು, ತಲೆ ಕೂಡ ಕೂದಲು ಕೂಡ ತೊಳೆದಾಯ್ತು. ಈಗ ಮೇಕಪ್ ಮಾಡುವ. ಮೇಕಪ್ ಏನು ದೊಡ್ಡದಾಗಿ ಎಂತ ಮಾಡಲಿಕ್ಕಿಲ್ಲ. ರೋಸ್ ವಾಟರನ್ನು ಮೊದಲಿಗೆ ಒಂದು ಕೋಟನಿಂದ ಫುಲ್ ಮುಖಕ್ಕೆ ಅಪ್ಲೈ ಮಾಡುವ. ಫುಲ್ ಈ ಫೇಸ್ ಪ್ಯಾಕ್ ಹಾಕಿದರೆ ದೊಡ್ಡದೇನು ಮೇಕಪ್ ಬೇಡ. ನಾರ್ಮಲಿ ನಾವು ಯಾವಾಗಲೂ ಸ್ಕಿನ್ನಿಗೆ ಹೊರಗಡೆ ಹೋಗುವಾಗ ಸ್ಕಿನ್ನಿಗೆ ಅಂತೆಲ್ಲ ಪ್ರೊಟೆಕ್ಟ್ ಹಾಕ್ತೇವೆ ಅಷ್ಟು. ಈಗ ರೋಸ್ ವಾಟರ್ ಸ್ವಲ್ಪ ಡ್ರೈ ಆಗಲಿ. ರೋಸ್ ವಾಟರ್ ಡ್ರೈ ಆದ ನಂತರ ಆ ಮಾಯ್ಶ್ಚರೈಸರ್ ಯಾವುದು ಆಗ್ತದೆ, ನೀವು ಯಾವುದು ಹಚ್ತೀರಿ ಅದು ಸ್ವಲ್ಪ ಮಾಯ್ಶ್ಚರೈಸರನ್ನು ಹಚ್ಕೊಳ್ಳು. ಮಾಯ್ಶ್ಚರೈಸರ್ ಇಂಪಾರ್ಟೆಂಟ್, ಇಲ್ಲಾಂದರೆ ಸ್ಕಿನ್ ಡ್ರೈ ಡ್ರೈ ಆಗ್ತದೆ. ಇದು ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡ್ತದೆ. ಇದೆಲ್ಲ ಹಾಕುವಾಗ ತಕ್ಷಣ ತಕ್ಷಣ ಹಾಕಬಾರ್ದು. ರೋಸ್ ವಾಟರ್ ಡ್ರೈ ಆದ ನಂತರ ಈ ಮಾಯ್ಶ್ಚರೈಸರ್ ಹಚ್ಚಬೇಕು. ಈಗ ಮಾಯ್ಶ್ಚರೈಸರ್ ಸ್ವಲ್ಪ ಎಲ್ಲ ಅಬ್ಸರ್ವ್ ಆದಮೇಲೆ ಸನ್ಸ್ಕ್ರೀನ್ ನೀವು ಯಾವುದು ಹಚ್ತೀರಿ ಅದು ಸನ್ಸ್ಕ್ರೀನ್. ಇದು ತರ್ಟಿ ಎಸ್ ಪಿ ಎಫ್. ಹೊರಗಡೆ ಹೋಗುವಾಗ ಸನ್ಸ್ಕ್ರೀನ್ ಕೂಡ ಮೇಯ್ನ್, ಇಲ್ಲಾದರೆ ಪಿಗ್ಮೆಂಟೇಷನ್, ಟ್ಯಾನ್ ಎಲ್ಲನೂ ಶುರು ಆಗ್ತದೆ. ಈಗ ಬಿಸಿಲು ಕೂಡ ಜಾಸ್ತಿ ಇದೆ. ಬಿಸಿಲು ಇಲ್ಲದಿದ್ದರೂ ಹೊರಗಡೆ ಹೋಗುವಾಗ ಇದಂತೂ ಹಾಕಲೇಬೇಕು. ಈಗ ಸನ್ಸ್ಕ್ರೀನ್ ಒಣಗಿದ ನಂತರ ನಾರ್ಮಲಿ ಆ್ಯಂಡ್ ಲವ್ಲಿ ನೀವು ಮೇಕಪ್ ಮಾಡೋದಾದರೆ ಮಾಡ್ಕೋಬೋದು. ನಾನು ಇಷ್ಟೇ ಹಾಕೋದು, ಹಾಗಾಗಿ ಅದನ್ನೇ ತೋರಿಸ್ತಿದ್ದೇನೆ. ಯಾವುದೇ ಫಂಕ್ಷನ್ ಆಗಲಿ, ಫಂಕ್ಷನಿಗೆ ಇದೊಂದು ಜಾಸ್ತಿ, ರೆಗ್ಯುಲರ್ ಆದರೆ ಇಷ್ಟೇ. ಒಂದು ಬಿ ಬಿ ಕ್ರೀಮ್. ಈ ಬಿ ಬಿ ಕ್ರೀಮು ಇದೊಂದು ಸ್ವಲ್ಪನೇ ಸಾಕು, ಒಂದು ಡ್ರಾಪ್ ಕೂಡ ಬೇಡ, ಸ್ವಲ್ಪನೇ ನೋಡಿ, ಒಂದಿಷ್ಟು, ಇಷ್ಟೇ ಇಷ್ಟು ಸಾಕು. ಜಾಸ್ತಿ ಹಾಕಿದರೆ ತುಂಬ ವೈಟ್ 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 ಕಾಣ್ತದೆ ಅದು. ಇದನ್ನು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಬೇಕು, ಹೀಗೆ ಹೀಗೆ ಮಿಕ್ಸ್ ಆದ ನಂತರ ಲೈಟಾಗಿ ನಿಮಗೆ ಕಲೆಗಳೆಲ್ಲ ಜಾಸ್ತಿ ಇದ್ದರೆ ಎರಡು ಸಲ ಹಚ್ಕೊಳ್ಳಿ. ಕಲೆಗಳ ಇಲ್ಲ ಅಂದರೆ ನೋಡಿ, ಕಣ್ಣಿನ ಹತ್ರ ಸ್ವಲ್ಪ ಜಾಸ್ತಿ ಡಾರ್ಕ್ ಸರ್ಕಲ್ ಇದ್ದವರು ಫಂಕ್ಷನಿಗೆ ಹೋಗುದಾದ್ರೆ ಮಾತ್ರ ಬಿ ಬಿ ಕ್ರೀಮ್, ಇಲ್ಲಾಂದ್ರೆ ಬಿ ಬಿ ಕ್ರೀಮ್ ಬೇಕು ಅಂತಿಲ್ಲ. ಬ್ಲೆಂಡರಿಂದನೂ ಮಾಡ್ಬೋದು ಅಥವಾ ಕೈಯಲ್ಲಿಯೂ ಮಾಡ್ಬೋದು. ನನಗೆ ಕೈಯಲ್ಲೇ ಕಂಫರ್ಟೇಬಲ್ ಆಗುದು, ಬ್ಲೆಂಡರನ್ನು ನಾನು ಯೂಸೇ ಮಾಡುವುದಿಲ್ಲ. ಯೂಸ್ ಮಾಡೋದಾದರೆ ಸ್ವಲ್ಪ ಅದನ್ನು ನೀರಿಗೆ ಅದ್ದಿ ಅದನ್ನು ಸರಿಯಾಗಿ ಹಿಂಡಿ ನಂತರ ಬ್ಲೆಂಡ್ ಮಾಡಿ. ನನಗೆ ಬ್ಲೆಂಡರ್ ಅಷ್ಟೊಂದು ಕಂಫರ್ಟೇಬಲ್ ಆಗುದಿಲ್ಲ, ಅದಕ್ಕೆ ನಾನು ಹೀಗೆ ಕೈಯಲ್ಲೇ. ಇಷ್ಟೇ, ಯಾವ ಫೌಂಡೇಶನ್ ಇಲ್ಲ, ಯಾವ ಸುಣ್ಣ ಪೇಂಟ್ ಎಲ್ಲ ಇಲ್ಲ, ಇಷ್ಟೇ. ಒಮ್ಮೆ ಪಟ್ಟಿ ಹಾಕ್ಲಿ, ಗೋಡೆಗೆ ಹಾಕ್ತಾರಲ್ಲ ಪಟ್ಟಿ, ಪಟ್ಟಿ ಪಟ್ಟಿ ಫೌಂಡೇಶನ್ ಪಟ್ಟಿ ಹಾಕಿ ಅದರ ಮೇಲೆ ವೈಟ್ ಹಾಕಿ ಅದರ ಮೇಲೆ ಬಣ್ಣ ಹಾಕುದು ಅಂಥದ್ದೆಲ್ಲ ಏನಿಲ್ಲ. ಸ್ಕಿನ್ ಪ್ರೊಟೆಕ್ಟಿಗೆ ಸನ್ಸ್ಕ್ರೀನ್, ಮಾಯಶ್ಚರೈಸರ್ ಮತ್ತೊಂದು ಸಿ ಸಿ ಕ್ರೀಮ್ ಅಥವಾ ಬಿ ಬಿ ಕ್ರೀಮ್ ಅಷ್ಟೇ. ಸಿಂಪಲ್ ಆಗಿ ಮಾಡಬೇಕು, ಗ್ರ್ಯಾಂಡ್ ಕಾಣಬೇಕು. ಸಿಂಪಲ್ ಮೇಕಪ್ಪಲ್ಲಿ ಗ್ರ್ಯಾಂಡ್ ಲುಕ್, ಗೊಂಬೆ ಥರ. ಕೊನೆಗೆ ಇದೆಲ್ಲ ಡ್ರೈ ಆದಮೇಲೆ ಸ್ವಲ್ಪ ಕಾಂಪ್ಯಾಕ್ಟ್, ಅದು ಕೂಡ ಜಾಸ್ತಿ ಹಾಕಬಾರ್ದು. ಸ್ವಲ್ಪ ಕಲ್ಲರ್ ಸ್ವಲ್ಪ ಬ್ಲ್ಯಾಕ್ ಇದ್ದವರು, ಸ್ವಲ್ಪ ಡಲ್ ಇದ್ದವರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ವೈಟೇ ಇದ್ದವರು ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕಿದರೆ ಹಾಲಿನ ವೇಷ ಹಾಕಿದಾಗೆ ಕಾಣ್ತದೆ. ಇನ್ನು ಐಲೈನರ್, ಲಿಪ್ಸ್ಟಿಕ್, ಬಿಂದಿ, ಜ್ಯುವೆಲ್ಲರಿ, ಸಾರಿ ಎಲ್ಲ ಹಾಕಿ ಆನಂತರ ನಿಮ್ಮ ಎದುರಿಗೆ ಗ್ರ್ಯಾಂಡ್ ಲುಕ್ಕಲ್ಲಿ ಬರ್ತೇನೆ. ಡಾರ್ಕ್ ಸರ್ಕಲ್ ಇದ್ದರೆ, ಐ ಕೆಳಗೆಲ್ಲ ಡಾರ್ಕ್ ಸ್ಪಾಟ್ಸ್ ಎಲ್ಲ ಇದ್ದರೆ ಸ್ವಲ್ಪ ಆ ಬಿ ಬಿ ಕ್ರೀಮನ್ನು ಇನ್ನೊಮ್ಮೆ ಹಚ್ಕೊಳ್ಳಿ. ಇಷ್ಟೇ ಸಾಕಾಗ್ತದೆ, ಸಿಂಪಲ್. ಐಲೈನರ್ ಐಲೈನರ್ ಮತ್ತು ಐಬ್ರೋಗೆ ಕೂಡ ಹಾಕಬೇಕು. ನೋಡಿ, ನಾನು ರೆಡಿಯಾಗಿ ಆಯಿತು. ನನ್ನ ಫೇಸ್ ಪ್ಯಾಕ್ ವರ್ಕ್ ಆಗಿದೆ ಅಂತ ಅನ್ನಿಸ್ತದೆ ಅಲ್ವಾ? ಫೇಸ್ ಪ್ಯಾಕ್ ಇಷ್ಟ ಆಗಿದೆ, ಹಾಗೇನೆ ಮೇಕಪ್, ಸಿಂಪಲ್ ಮೇಕಪ್ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಆಯ್ತು, ಇನ್ನು ಫಂಕ್ಷನ್ಗೆ ಹೊರಡ್ತೇನೆ. ಆ, ಈ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡುವ. ಬಾಯ್.